ಮುತ್ತಿಡುವ ಮೋಹಕ ವಿಧಾನದ ಬಗ್ಗೆ ಹತ್ತಾರು ಸಾಲುಗಳು. ಒಂದೆರಡು ದೃಶ್ಯದಲ್ಲಿ ಎಲ್ಲವನ್ನೂ ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಸಂಭೋಗ ಪರಾಕಾಷ್ಠೆಗೆ ಮುತ್ತಿನ ಮತ್ತೇ ನಾಂದಿ ಎಂಬುದು ಅಲಿಖಿತ ನಿಯಮವಾದ ಮೇಲೆ. ಹೆಂಗಳೆಯರನ್ನು ಕೆರಳಿಸುವುದು ಒಂದು ಸಿಂಪಲ್ ಕಿಸ್ ಎನ್ನುವುದು ಮಾತ್ರ ಮರೆಯಬೇಡಿ. ಮುತ್ತಿಡುವುದರಲ್ಲಿ ಪರಿಣಿತನಾದವನು ಮಾನಿನಿಯ ನಿದಿರೆಯ ಸುಲಭದಲ್ಲಿ ಕೆಡಿಸಬಲ್ಲ. ಆದರೆ ಮುತ್ತು ನೀಡುವುದು ಒಂದು ಕಲೆ. ಅದು ಎಲ್ಲರಿಗೂ ಸುಲಭವಾಗಿ ತಕ್ಷಣಕ್ಕೆ ಸಿದ್ಧಿಸುವುದಿಲ್ಲ. ಚುಂಬನದಲ್ಲಿ ಹತ್ತು ಹಲವು ಬಗೆ. ಹಾಲಿವುಡ್ ನಿಂದ ಹಿಡಿದು ನಮ್ಮ ಸ್ಯಾಂಡಲ್ ವುಡ್ ತನಕ ಚುಂಬನ ದೃಶ್ಯಗಳು ಹಾದುಹೋದರೂ ಚುಂಬನ ವೈವಿಧ್ಯತೆ, ಚುಂಬನ ಕಲೆಯಲ್ಲಿ ಪರಿಣತಿ ಪಡೆಯುವ ಬಗ್ಗೆ ಸಿನಿಮಾ ಮಂದಿ ಎಂದೂ ಹೇಳುವುದಿಲ್ಲ. ಅವರದ್ದು ಬರೀ ಟಚ್ ಅಂಡ್ ಗೋ ಪಾಲಿಸಿ ಅಷ್ಟೆ. ಮುತ್ತಿಡುವುದರಿಂದ ಅನೇಕ ದೈಹಿಕ ಬದಲಾವಣೆಗಳಾಗುತ್ತವೆ ಹಾಗೂ ಆರೋಗ್ಯಕ್ಕೆ ಚುಂಬನ ಅವಶ್ಯ. ಎಲ್ಲರೂ ಮುತ್ತಿಡಲು ಅರ್ಹರು. ಆದರೆ ವಿಧಾನ ಮಾತ್ರ ಬೇರೆ ಬೇರೆ. ಒಪ್ಪಿಗೆ ಇಲ್ಲದೆ ಯಾರಿಗೂ ಕಿಸ್ ಮಾಡಬೇಡಿ. ಯಾರು ಯಾರಿಗೆ ಎಲ್ಲೆಲ್ಲಿ ಮುತ್ತಿಡಬೇಕು ಅಲ್ಲೇ ಮುತ್ತಿಡಿ. ಭಾವನೆಗಳ ಭರದಲ್ಲಿ ಮುನ್ನುಗ್ಗಬೇಡಿ. ಇದು ಅನರ್ಹತೆಗೆ ದಾರಿ ಮಾಡೀತು. ಒತ್ತಡ ನಿವಾರಣೆಗೆ ಮಹಿಳೆಯರು ಚುಂಬನಕ್ಕೆ ಶರಣಾಗುತ್ತಿದ್ದಾರೆ ಎಂದು ಇತ್ತೀಚಿನ ಸಮೀಕ್ಷೆ ಹೇಳುತ್ತದೆ. ಮುತ್ತಿನ ಮತ್ತೇರಿಸಿಕೊಳ್ಳುವುದರಲ್ಲಿ ಹೆಂಗಳೆಯರೇ ಹೆಚ್ಚು ಜಾಣೆಯರಂತೆ. ಇರಲಿ, ಅವಳು ಮೊದಲು ಕೊಟ್ಟರೆ ಏನು, ಇವನು ಕೊಟ್ಟರೆ ಏನು, ಮುತ್ತು ಮುತ್ತೇ ಅಲ್ವಾ?